ರಾಜ್ಯದಾದ್ಯಂತ ತನ್ನದೇ ಆದ ಹೆಸರು ಮಾಡಿರುವ ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯ ಪ್ರಾಣ ಪ್ರತಿಷ್ಠಾಪನೆಯು ಪ್ರತಿ ಸಾಲಿನಂತೆ ಇಂದು ಹೋಮ ಹವನಗಳ ಜೊತೆಯಲ್ಲಿ ಸಂಪ್ರದಾಯದಂತೆ ಬಿಡಿ ರಸ್ತೆಯ ಧರ್ಮಶ್ರೀ ಮಂಟಪದಲ್ಲಿ ನೆರವೇರಿತು. ಎರಡು ದಿನಗಳ ಹಿಂದೆ ಮಾದಾರ ಚೆನ್ನಯ್ಯ ಗುರುಪೀಠದಿಂದ ಬಿಡಿ ರಸ್ತೆಯ ಮಂಟಪಕ್ಕೆ ತರಲಾಗಿತ್ತು. ಇಂದು ಸಂಸದ ಗೋವಿಂದ ಕಾರಜೋಳ, ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ಮತ್ತು ಇತರ ಗಣ್ಯರ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆ ನೆರವೇರಿತು. ಗರುಡಾರೂಢ ಹಿಂದೂ ಮಹಾಗಣಪನ ದರ್ಶನ ಪಡೆಯಲು ಮತ್ತು ಸೆಲ್ಫಿ ತೆಗೆದುಕೊಳ್ಳಲು ಭಕ್ತಸಾಗರವೇ ಹರಿದು ಬಂದಿತ್ತು. ಇಂದಿನಿಂದ ಇಪ್ಪತ್ತೊಂದು ದಿನಗಳ ಕಾಲ ವಿಶೇಷ ಪೂಜೆಗಳು, ಹವನಗಳು, ಹೋಮಗಳು ನೆರವೇರಲಿವೆ.
ಓಂ ಅನಿರುದ್ಧಾಯ ನಮಃ. ಶ್ರೀ ವರಸಿದ್ಧಿ ಮಹಾಗಣಾಧಿಪತಯೇ ನಮಃ. ಫಲಸ್ನಾನಾನಂತರ ಧೂಪಮಾಘ್ರಾಪಯಾಮಿ.
ॐ ऊर्ध्वानं दिवो अरतिं पृथिव्या वैश्वानरमुदाय जातमग्निं कविगुं सम्राजमतिथिं धनानामाजन्नापात्रं जनयन्त देवाः। उद्दीव्यस्वजातवेदो भद्रं निरर्तिं मम वसोर्तमज्ञमावह जीवनं धरियादिदा मानो हिगुं श्रीजातवेदो गावः पुरुषं जगत् अविप्रदग्नागहि श्रिया मा परिपादया। मानो हिगुं श्रीजातवेदो।